ನಮಸ್ಕಾರ ದೇವರು. ಏನಂತನಾ, ಒಂದು ವೇಳೆ ನಿಮ್ ಬಳಿ ಹರಿದು ಹೋದ ನೋಟು ಅಥವಾ ನಿಮ್ ಕೈಯಿಂದಲೇ ಹರಿದು ಹೋದಾಗ ಆ ನೋಟು ಉಪಯೋಗಕ್ಕೆ ಬರುವುದಿಲ್ಲವೆಂದು ಚಿಂತಿಸಬೇಡಿ. ಇಂತಹ ನೋಟುಗಳನ್ನು ಬ್ಯಾಂಕಿನಲ್ಲಿ ಬದಲಾಯಿಸಬಹುದು. ಮತ್ತು ಹರಿದು ಹೋಗಿರುವ ನೋಟುಗಳಿಗೆ ಎಷ್ಟು ಹಣ ಕೊಡಬಹುದು ಮತ್ತು ಯಾವ ರೀತಿ ಹರಿದ ನೋಟನ್ನು ಬ್ಯಾಂಕಿನಲ್ಲಿ ತೆಗೆದುಕೊಳ್ತಾರೆ? RBI, reserve bank of ಇಂಡಿಯಾದ ಪ್ರಕಾರ ಹರಿದ ನೋಟುಗಳನ್ನು ಎರಡು ಭಾಗವಾಗಿ ಡಿವೈಡ್ ಮಾಡಿದ್ದಾರೆ. ಎರಡನೇ ಕ್ಯಾಟಗರಿಯಲ್ಲಿ ಚಿಕ್ಕದಾಗಿ ಒಂದು ಸೈಡ್ ನಲ್ಲಿ ಹರಿದ ನೋಟು ಮತ್ತು ಎರಡನೆಯದು ಬಣ್ಣ, ಇಂಕ್, ಆಯಿಲ್ ತೆಗೆದ ನೋಟುಗಳು. ಇಂತಹವುಗಳನ್ನು ಸುಲಭವಾಗಿ ಬ್ಯಾಂಕಿನಲ್ಲಿ ಬದಲಾಯಿಸಬಹುದು. ಇನ್ನು ಎರಡನೆಯ ಕ್ಯಾಟಗರಿಯ ಪ್ರಕಾರ ಹೋದರೆ, ಎರಡು ಭಾಗ ಅಥವಾ ಹೆಚ್ಚಿನದಾಗಿ ಹರಿದು ಹೋದಾಗ ಮತ್ತು ನೋಟಿನ ಇನ್ನೊಂದು ಭಾಗ ಕಳೆದು ಹೋದಾಗ ಇಂತಹ ನೋಟುಗಳನ್ನು ಮ್ಯೂಟಿಲೇಟೆಡ್ ಕ್ಯಾಟಗರಿಗೆ ಸೇರಿಸಲಾಗಿದೆ. ಇಂತಹ ನೋಟುಗಳಲ್ಲಿ ಸಿಎಲ್ ನಂಬರ್ ಮತ್ತು ಡಿನಾಮಿನೇಷನಲ್ ನಂಬರ್ ಸ್ಪಷ್ಟವಾಗಿ ಕಾಣಿಸಬೇಕು. ಇಂತಹ ನೋಟುಗಳನ್ನು ಬ್ಯಾಂಕಿನವರು ಯಾವುದಕ್ಕೂ ಅಡ್ಡಿಪಡಿಸದೆ ಬದಲಾಯಿಸಬೇಕು. ನೀವು ಕೊಡುವ ನೋಟುಗಳಲ್ಲಿ 80% ಅಧಿಕ ಡ್ಯಾಮೇಜ್ ಇದ್ದರೆ ಆ ನೋಟಿನ ಬೆಲೆ ಅರ್ಧದಷ್ಟು ಮಾತ್ರ ನಿಮಗೆ ಹಣವನ್ನು ಕೊಡುತ್ತಾರೆ. ಒಂದು ವೇಳೆ ಬ್ಯಾಂಕ್ನವರು ನೋಟು ಬದಲಾವಣೆ ಸಮಸ್ಯೆಯನ್ನು ಉಂಟು ಮಾಡಿದಲ್ಲಿ ಆರ್ಬಿಐನ ಟೋಲ್ ಫ್ರೀ ನಂಬರ್ 1444 8ಗೆ ಕರೆ ಮಾಡಿ ದೂರು ನೀಡಬಹುದು. ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಳ್ತೀನಿ. ಮುಂದಿನ ವಿಷಯದೊಂದಿಗೆ ಮತ್ತೆ ಬರ್ತೀನಿ. Thank you for watching.